ಕೇಂದ್ರ ಸಚಿವ HD Kumaraswamy versus DCM DK Shivakumar ಮಾತಿನ ಫೈಟು ಪೀಕಿಗೆ ಅಂತ ಹೋಗಿದ್ದು ಚನ್ನಪಟ್ಟಣ ಬೈ ಎಲೆಕ್ಷನ್ ಟೈಮ್ನಲ್ಲಿ. ಅದಾದ ಮೇಲೆ ಇತ್ತೀಚೆಗೆ ಮೊನ್ನೆ ಮೊನ್ನೆ ನಾನು ಪ್ರಶಾಂತ್ ನಾಥು ಮಾತಾಡ್ತಿದ್ವಿ, ಏನೋ ಸಂಧಾನಗಿಂದಾನ ಹಂಗೇನಾರು ಆಗಿದೆಯೇನ್ರಿ, ಅವ್ರ ಬಗ್ಗೆ ಇವ್ರು ಮಾತಾಡ್ತಿಲ್ಲ, ಇವ್ರ ಬಗ್ಗೆ ಅವ್ರು ಮಾತಾಡ್ತಿಲ್ಲ ಅಂತ. ಅದಾದ ಮೇಲೆ ಕುಮಾರಸ್ವಾಮಿಯವರ ಈ ಕೇತಗಾನಹಳ್ಳಿ ಜಮೀನಿನ ಸರ್ವೆ ಶುರು ಆಗ್ಬಿಡ್ತು. ಆ ವಿಷಯ ಆದಮೇಲೆ ಚಾಲೂ ಆಯ್ತು ನೋಡಿ. ಮತ್ತೆ ಇವತ್ತು ಎಲ್ಲಿ ತನಕ ಹೋಯ್ತು ಅಂದರೆ, ಇವ್ರು ಏನೇನು ಮಾಡಿದ್ದಾರೆ ಅನ್ನೋದಕ್ಕೆ ಟನ್ಗಟ್ಟಲೆ ದಾಖಲೆ ಇದೆ ನನಗೆ, ನನ್ನ ಹತ್ರ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರೆ, ಕುಮಾರಸ್ವಾಮಿಗೆಲ್ಲ ಹೆದರೋ ಮಗ ನಾನಲ್ಲ ಅಂತ ಡಿ.ಕೆ. ಶಿವಕುಮಾರ್ ಅವರು ಆ ಲೆವೆಲಿಗೆ ಹೋಗಿದೆ. ಫಸ್ಟು ಹನಿ ಟ್ರ್ಯಾಪ್ ವಿಷಯ ಮಾತಾಡಿದ್ರು. ನನಗೆ ಮಾತು ಕಡಿಮೆ ಮಾಡಿ ಅಂತ DCM ಹೇಳ್ತಾರೆ. ನಿಮ್ಮ ಹಾಗೆ ಮಾತು ನಿಲ್ಲಿಸುವ ನೈತಿಕತೆ ನಾನು ಕಳ್ಕೊಂಡಿಲ್ಲ. ಕರ್ನಾಟಕ CD factory ಆಗಿದೆ ಅಂತ ಸದನದಲ್ಲಿ ಮಾತಾಡ್ತಾರೆ. ಯಾರು CD factory ಮಾಲೀಕ? ದೇವೇಗೌಡರ ಕುಟುಂಬ ನಿರ್ನಾಮ ಮಾಡೋದಕ್ಕೆ ಹೊರಟಿದ್ರಲ್ಲ, ಪ್ರತಿಫಲ ಆದಷ್ಟು ಬೇಗ ಅನುಭವಿಸ್ತೀರಾ. ಈಗಾಗಲೇ ರಾಜಣ್ಣ ಕೇಸ್ ಕೂಡ ಮುಗಿಸಾಯ್ತಲ್ಲ, ರಾಜಣ್ಣ ಕೇಸ್ ಟುಸ್ಸಾಯ್ತಲ್ಲ, ಏನು ವೀರಾವೇಶದಿಂದ ಮಾತಾಡಿದ್ರಲ್ಲ, ಎರಡನೇ ದಿನದಲ್ಲೇ ದೂರು ಕೊಡ್ತೀನಿ ಅಂದರು. ಹನಿ ಟ್ರ್ಯಾಪು ಸುಪಾರಿ ಎರಡು ಮಿಕ್ಸ್ ಮಾಡಿ ಪಿಕ್ಚರ್ ಮಾಡಬಹುದು. ಪೊಲೀಸ್ ಅಧಿಕಾರಿಗಳ ತನಿಖೆ ನಡೆಸಿದ್ರಲ್ಲ, ಏನೂ ಮಾಹಿತಿನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೊಂದಿದೆ, ತನಿಖೆ ಅಲ್ಲ, ವಿಚಾರಣೆ ನಡೆಸ್ತಾ ಇರೋ ಪೊಲೀಸರು ಬಾಯ್ ಬಾಯ್ ಬಡ್ಕೊಳ್ಳೋ ಸನ್ನಿವೇಶ ಆಗಿದೆ. ಫಸ್ಟು ಕುಮಾರಸ್ವಾಮಿ ಅವರು ಮಾತಾಡಿದ್ದು ಕೇಳಿಸ್ಕೊಳ್ಳಿ.
ನನಗೆ ಪಾಪ ಬುದ್ಧಿ ಹೇಳ್ತಾರೆ, ಸ್ವಲ್ಪ ಮಾತು ಕಡಿಮೆ ಮಾಡೋಕೆ ಹೇಳಿ ಅಂತ. ನಾನೇನೋ ಹೇಳಿದ್ದು ನೋಡಿದೆ, ನಮ್ಮ ಡೆಪ್ಟಿ CM, ನನ್ನ ಮಾತು ನಿಲ್ಸೋಕ್ಕಾಗಲ್ಲಪ್ಪ, ಮಾತು ನಿಲ್ಸಂತಕ್ಕಂಥ ನೈತಿಕತೆ ಕಳ್ಕೊಂಡು ಕೂತಿಲ್ಲ ಇಲ್ಲಿ ನಿಮ್ಗಳ ಥರ. ಅಸೆಂಬ್ಲಿ ಒಳಗೆ ಕೂತ್ಕೊಂಡು ಚರ್ಚೆ ಮಾಡ್ತೀರಿ. ಕರ್ನಾಟಕ ರಾಜ್ಯ ಎಂಥ ಫ್ಯಾಕ್ಟ್ರಿನಪ್ಪ? CD factory ತಯಾರು ಮಾಡೋ ಕಾರ್ಖಾನೆ ಇದು ಒಂದು. ಯಾರು ರಾಜಣ್ಣರೇ CD factory ಮಾಡಿದ್ದು? ಅಲ್ಲಲ್ಲ, ಅದನ್ನೇ ಮಾಲೀಕ ಯಾರು ಅಂತ. ದೇವೇಗೌಡರ ಕುಟುಂಬ ನಿರ್ನಾಮ ಮಾಡಬೇಕು ಅಂತ ಹೊರಟ್ರಿ, ಪ್ರತಿಫಲ ಅನುಭವಿಸ್ತೀರಿ. ಆಗಲೇ ರಾಜಣ್ಣನ ಕೇಸು ಮುಗಿಸಾಯ್ತಲ್ಲ, ಏನು ವೀರಾವೇಶದಲ್ಲಿ ಮಾತಾಡಿದ್ರು ಅಸೆಂಬ್ಲಿ ಒಳಗೆ. ಎಲ್ಲ ಮಾಹಿತಿ ಇದೆ, ಎಲ್ಲ ಮಾಹಿತಿ ಇದೆ, ಎರಡೇ ದಿನದಲ್ಲಿ ಕೊಟ್ಟುಬಿಡ್ತೀನಿ ಹೇಳಿದ್ರಲ್ಲ. ಈಗ ಸುಪಾರಿ ಕತೆ ಅದೊಂದು ಸಿನಿಮಾ ತೆಗಿಬೋದು. ಈಗ ಹನಿ ಟ್ರ್ಯಾಪ್ದು ನಿಮ್ಮ ಸುಪಾರಿ ಕತೆದು ಎರಡು ಮಿಕ್ಸ್ ಮಾಡಿ first class pan India picture ಮಾಡ್ಬೋದು ಬಹುಶಃ ನನ್ನ ಅಭಿಪ್ರಾಯ. ತನಿಖೆ ನಡ್ಸೋಕೆ ನಮ್ದು ಏನು ಮಾಹಿತಿನೇ ಇಲ್ಲ, ಅವರೇನು ಮಾಹಿತಿ ಇಲ್ಲ ಅಂತಾರೆ. ನನಗೆ ಪಾಪ ಬುದ್ಧಿ ಹೇಳ್ತಾರೆ.
ಆ ಕೇತಗಾಳಿಗನಹಳ್ಳಿ ಜಮೀನಿನ ಸರ್ವೆ ನಡೀತಾ ಇದೆ ಅನ್ನೋದು ಕುಮಾರಸ್ವಾಮಿ ಅವರಿಗೆ ತುಂಬ ಬೇಜಾರಾಗಿದೆ. ಎಸ್.ಆರ್. ಹಿರೇಮಠರ ಕಂಪ್ಲೇಂಟಿನ ಮೇಲೆ ಆಗ್ತಾ ಇರೋದು ಅದು. ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ, 4 ಎಕರೆ ಜಮೀನು ಒತ್ತುವರಿ ಮಾಡ್ಕೋಬೇಕೇನ್ರಿ ನಾನು ಅಂತ ಇವರು. ಕಸದ ಲಾರಿ ಗುತ್ತಿಗೆಯಲ್ಲಿ ಅಕ್ರಮ ಅಂತ ಡಿ.ಕೆ. ಶಿವಕುಮಾರ್ ಹೇಳಿದ್ರಂತೆ. ಅಂದರೆ ಕುಮಾರಸ್ವಾಮಿ ಅವರು ಆರಂಭದ ದಿನಗಳಲ್ಲಿ ಕಸ ವಿಲೇವಾರಿಯ ಕಾಂಟ್ರಾಕ್ಟ್ ತಗೊಂಡಿದ್ರು. ಡಿ.ಕೆ. ಶಿವಕುಮಾರ್ ಅವರು ಅದರಲ್ಲಿ ಅಕ್ರಮ ನಡೆದಿತ್ತು ಅಂತ ಸದನದಲ್ಲಿ ಹೇಳಿದರು. ಅದನ್ನು ಪ್ರಸ್ತಾಪ ಮಾಡ್ತಾರೆ. 3 ವಾರ್ಡ್ಗಳಲ್ಲಿ ಕಸ ವಿಂಗಡಣೆಯ ಕೆಲಸ ಮಾಡ್ತಿದ್ದೆ ನಾನು, ದೇವೇಗೌಡರ ಪ್ರಭಾವ ಬಳಸಿ ಟೆಂಡರ್ ತಗೊಂಡಿದ್ದಾರೆ ಅಂತ ಮಾತಾಡಿದ್ರು. ದೇವೇಗೌಡರು ಕರೆದು ಅದನ್ನು ಕ್ಯಾನ್ಸಲ್ ಮಾಡಿಸ್ಬಿಟ್ರು. ನಾನು ಜೀವನೋಪಾಯಕ್ಕಾಗಿ ಆ ಕೆಲಸ ಮಾಡ್ತಿದ್ದೆ. ಕನಕಪುರದಲ್ಲಿ ಮಾತ್ರ ನಾನು ಗಣಿಗಾರಿಕೆ ಮಾಡಿದ್ದೀನಿ ಅಂತ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ. ನನಗೂ ಬಳ್ಳಾರಿಗೂ ಏನು ಸಂಬಂಧ ಅಂತ ಕೇಳ್ತಾರೆ. ನನ್ನ ಹತ್ರ ಟನ್ಗಟ್ಟಲೆ ದಾಖಲೆಗಳಿದ್ದಾವೆ. ಎಷ್ಟು ಕಂಪನಿಗಳನ್ನು ನೀವು ಇಟ್ಕೊಂಡಿದ್ರಿ, ಐರನ್ ಮಡ್ ಬೇಕು ಅಂತ ಎಷ್ಟು ಅರ್ಜಿ ಬರೆದಿದ್ರಿ, ಐರನ್ನನ್ನು ಲೂಟಿ ಹೊಡೆದ್ರಿ, ನನ್ನ ಹತ್ರ ದಾಖಲೆಗಳಿದ್ದಾವೆ ಅಂತ. ಅದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದು, ಕುಮಾರಸ್ವಾಮಿಗೆ ಹೆದರೋ ಮಗ ಅಲ್ಲ ನಾನು. ಭೂಲೋಕದಲ್ಲಿರುವ ಎಲ್ಲ ವ್ಯವಹಾರಗಳನ್ನು ಬಿಡುಗಡೆ ಮಾಡಲಿ, ನನ್ನ ಆಸ್ತಿ, ಮಕ್ಕಳ ಆಸ್ತಿ, ಕುಟುಂಬದ ಆಸ್ತಿ ಎಲ್ಲ ಡೀಟೇಲ್ಸು ತರಿಸ್ಕೊಂಡಿದ್ದಾರೆ, ಎಲ್ಲನೂ ಅವರು ಬಯಲು ಮಾಡಲಿ ಅಂತಂದರು. ಕೇಳಿಸ್ಕೊಳ್ಳಿ.
2 ಬಾರಿ ಮುಖ್ಯಮಂತ್ರಿ ಆದಂತನು 4 ಎಕರೆ ಭೂಮಿ ಒತ್ತುವರಿ ಮಾಡ್ಕೋಬೇಕಾ? ದಾಖಲೆ ಇದ್ರೆ ಬಿಡುಗಡೆ ಮಾಡಿ. ನಾನೇನು ರಾಜಕೀಯದಿಂದ ಪಲಾಯನವಾದ ಮಾಡಲ್ಲ. ಪಾಪ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದಿನ 10 ವರ್ಷವೂ ನಾವೇ ಇರ್ತೀವಿ, 2028ಕ್ಕೂ ನಾವೇ ಬರ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಹಿಂದೆ ಇದ್ದಂಥ ಆಡಳಿತ ನಡೆಸಿದಂಥವ್ರು ಬಹಳ ಜನ ಹೇಳಿದ್ರು ಕಳೆದ 20 ವರ್ಷದಲ್ಲಿ. ಕುಮಾರಸ್ವಾಮಿ ಮನೆ ಹಾಳು ಮಾಡಬೇಕು ಅಂತ ಮಾಡಿದ್ರೆ ಮಾಡ್ಕೊಳ್ಳಿ. ಪಾಪ ಆ ಬೇರೆ ಅಮಾಯಕರುಗಳನ್ನ ಅವ್ರನ್ನೂ ಇವತ್ತು ಚಿತ್ರಹಿಂಸೆ ಕೊಟ್ಕೊಂಡು ಇಷ್ಟ ಬಂದಂಗೆ ಮಾಡ್ಬೋದಾ ಸರ್ಕಾರದಲ್ಲಿ? ನಾನು ಯಾವುದೇ ರೀತಿಯ ಜಮೀನನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದಾಗಲಿ, ನನ್ನ ವ್ಯವಹಾರ ಕಾನೂನುಬದ್ಧವಾಗಿ ಆಗಿರ್ತಕ್ಕಂಥದ್ದು ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕೋರ್ಟ್ಗಳಲ್ಲಿ ಯಾವುದು ಮಹಾನ್ ನಾಯಕರು ಘನತ್ಯಾಜ್ಯ ವಸ್ತು ವಿಲೇವಾರಿಲಿ 15,000 ಕೋಟಿ ಅಕ್ರಮ ಆಗಿದೆ ಅಂತ ಚಾರ್ಜ್ ಮಾಡಿದ್ದಾರೆ ಅಂತ ಹೇಳಿ ನೆನಪಿಸ್ಕೊಟ್ಟಿದ್ದಾರೆ. ಆ ಮಹಾನಾಯಕ ನಾನೇ. ಅವ್ರು ಹೇಳಿದ ಮಹಾನಾಯಕ ನಾನೇ ಆಪಾದನೆ ಮಾಡಿದ್ದು, ನಾನೇ ಮಾಡಿದ್ದು, ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಕುಮಾರಸ್ವಾಮಿನೂ ಕಸ ಎತ್ತಾ ಇದ್ದ ಅಂತ ಹೇಳಿ. ಆಗ ಜೀವನದಲ್ಲಿ ಬದುಕಲಿಕ್ಕೆ ಎಸ್ ಕಾರ್ಪೊರೇಷನ್ನಲ್ಲಿ 3 ವಾರ್ಡ್ನ ಕಸ ವಿಲೇವಾರಿ ಮಾಡೋ ಕೆಲಸ ಮಾಡಿದ್ದೇನೆ. ಇದೇ ನಾಗೇಗೌಡರು ವಿಧಾನ ಪರಿಷತ್ನಲ್ಲಿ ಚಾರ್ಜ್ ಮಾಡ್ತಾರೆ ದೇವೇಗೌಡರ ಮೇಲೆ. ಅವರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಆ 3 ವಾರ್ಡ್ನ ಕಸ ಎತ್ತ ಕೆಲಸ ಮಗನಿಗೆ ಕೊಡಿಸ್ಕೊಂಡವ್ರೆ ಅಂತ. ಅದು ವಿಷಯ ಬಂದಾಗ ದೇವೇಗೌಡರು ನನ್ನ ಕರೆದು ಸರ್ಕಾರದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಮಾಡಬಾರ್ದು ಅಂತೇಳಿ ಬುದ್ಧಿ ಹೇಳಿ ಸ್ಟಾಪ್ ಮಾಡು ಅಂತಾರೆ. ಈಗೇನು ಮಾಡ್ತಾ ಇದ್ದೇನೆ ನಾನು ಶಿವಕುಮಾರ್ ಅವರೇ, ನಿಮ್ಮ ಸರ್ಕಾರದ ದರಿದ್ರ ಕಸ ತುಂಬಿಡ್ತಾ ಇದ್ದೀರಲ್ಲ ಈ ರಾಜ್ಯದೊಳಗೆ, ಈ ಕಸ ಕ್ಲೀನ್ ಮಾಡ್ತಕ್ಕಂಥ ಟೆಂಡರ್ನ ಈಗ ತಗೋತಾ ಇದ್ದೇನೆ. ಆಮೇಲೆ ನನಗೇನ್ರಿ ಸಂಬಂಧ, ಬಳ್ಳಾರಿಗೂ ನನಗೂ ಸಂಬಂಧ ಏನು? ನಾನು ಬರೀ ಇಲ್ಲಿ ಮಾತ್ರ, ಎಲ್ಲಿ ಕನಕಪುರದಲ್ಲಿ ಮಾತ್ರ ಕದ್ದು ಹೊಡೆದಿದ್ದೀನಿ, ಬಳ್ಳಾರಿವರೆಗೆ ಹೋಗೇ ಇಲ್ಲ ಅಂತ ಹೇಳಿದ್ರು ಮೊನ್ನೆಲ್ಲೆಲ್ಲ. ನನ್ನ ಹತ್ರ ಟನ್ಗಟ್ಟಲೆ ಇದೆ ಮೆಟೀರಿಯಲ್ಗಳು, ಕೆಣಕಬೇಡಿ ನನ್ನ. ಎಷ್ಟು ಕಂಪನಿ ಇಟ್ಕೊಂಡಿದ್ರಿ, ಎಷ್ಟು ಲೆಟ್ರು ಬರೆದ್ರಿ ಅವತ್ತು ಮೈಸೂರು ಮಿನರಲ್ಸ್ನ MDಗೆ? ಎಲ್ಲ ಇದೆ ದಾಖಲಾತಿಗಳು. ಯಾವ ಗ್ರೇಡನ್ನು ಐರನ್ ಓರ್ನ ಲೂಟಿ ಹೊಡೆದ್ರಿ? ಪಾಪ ಬಳ್ಳಾರಿಗೆ ಹೋಗೇ ಇಲ್ವಂತಿವ್ರು ಮೈನಿಂಗ್ ಮಾಡೋಕ್ಕೆ.
ಈ ಕುಮಾರಸ್ವಾಮಿಗೆ ಇವ್ರಿಗೆಲ್ಲ ಎದುರುವಂತ ಮಗ ಅಲ್ಲ ನಾನು, ಕಣ್ಣಲ್ಲ. ಈ ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡಲಿ. ನನಗೂ ಗೊತ್ತಿದೆ, ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರ್ಸಿಟ್ಕೊಂಡವ್ರೆ, ಎಲ್ಲ ಬಯಲು ಮಾಡ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.